ನಾವೆಲ್ಲರೂ ದೊಡ್ಡ ಬದಲಾವಣೆ ಬೇಕು ಅಂತ ಕನಸು ಕಾಣ್ತೀವಿ. ಆದರೆ ಸತ್ಯ ಏನಂದ್ರೆ, ಬದಲಾವಣೆ ಬರೋದು ದೊಡ್ಡ ನಿರ್ಧಾರಗಳಿಂದಲ್ಲ, ಕೆಲವೊಮ್ಮೆ ಒಂದು ಸಣ್ಣ ಹೆಜ್ಜೆಯಿಂದ. ಕಾರ್ತಿಕ್ಗಾಗಿ ಪ್ರತಿದಿನವೂ ಒಂದೇ ರೀತಿ ಶುರುವಾಗ್ತಿತ್ತು. ಬೆಳಗ್ಗೆ ಅಲಾರಂ ಹೊಡೆಯಲು ಶುರುವಾಗ್ತದೆ. ಟ್ರಿನ್ ಟ್ರಿನ್. ಅವನು ಕೈಚಾಚಿ ಅದನ್ನು ನಿಲ್ಲಿಸ್ತಿದ್ದ. ಇನ್ನೂ ಸ್ವಲ್ಪ ಸಮಯ. ಅವನಿಗಿದು ಹೊಸದಲ್ಲ, ಪ್ರತಿದಿನವೂ ಅದೇ ಮಾತು. ಏಳಬೇಕಾದ ಸಮಯ ಹೋಗ್ತಿತ್ತು, ಮಾಡಬೇಕಾದ ಕೆಲಸ ಮುಂದಕ್ಕೆ ಹೋಗ್ತಿತ್ತು. ಅವನ ಮನಸ್ಸಿನಲ್ಲಿ ಒಂದೇ ವಾಕ್ಯ ಸದಾ ಓಡಾಡ್ತಿತ್ತು: ನಾಳೆ ಶುರು ಮಾಡ್ತೀನಿ. ಆ ನಾಳೆ ಅವನ ಜೀವನದಲ್ಲಿ ತಿಂಗಳುಗಳಾಗಿ, ವರ್ಷಗಳಾಗಿ ಬದಲಾಗಿತ್ತು. ಕಾರ್ತಿಕ್ಗೆ ಕನಸುಗಳಿದ್ವು. ಒಂದು ಪುಸ್ತಕ ಬರೀಬೇಕು, ಒಂದು ಹೊಸ ಕೌಶಲ ಕಲಿಬೇಕು, ಜೀವನದಲ್ಲಿ ಏನಾದರೂ ಅರ್ಥಪೂರ್ಣ ಮಾಡಬೇಕು. ಆದರೆ ಪ್ರತಿ ಸಾರಿ ಒಂದೇ ನೆಪಗಳು: ಇನ್ನೂ ತಯಾರಿ ಬೇಕು, ಸಮಯ ಸರಿಯಾಗಿಲ್ಲ, ಮೊದಲು ಎಲ್ಲವೂ Perfect ಆಗ್ಲಿ. ಅವನು ಎಲ್ಲವನ್ನೂ ಯೋಚಿಸ್ತಿದ್ದ, ಆದರೆ ಏನನ್ನೂ ಶುರು ಮಾಡ್ತಿರ್ಲಿಲ್ಲ. ಭಯವಿಲ್ಲ ಅಂತಲ್ಲ, ಅವನಿಗೆ ಭಯ ಇತ್ತು, ವಿಫಲತೆಯ ಭಯ. ಒಂದು ಸಂಜೆ ಮನೆ ಸ್ವಚ್ಛ ಮಾಡ್ತಾ ಇದ್ದಾಗ ಕಾರ್ತಿಕ್ಗೆ ತನ್ನ ತಂದೆಯ ಹಳೆಯ ಡೈರಿ ಸಿಕ್ಕಿತು. ಹಳೆಯ ಪುಟಗಳು, ಅರ್ಧಮರಿತ ಅಕ್ಷರಗಳು. ಒಂದು ಪುಟದಲ್ಲಿ ಒಂದೇ ಸಾಲು ಮಾತ್ರ ಇತ್ತು: ನಾನು ಶುರು ಮಾಡಿಲ್ಲ, ಅದಕ್ಕಿಂತ ದೊಡ್ಡ ತಪ್ಪು ನನ್ನ ಜೀವನದಲ್ಲಿಲ್ಲ. ಆ ಸಾಲು ಕಾರ್ತಿಕ್ನ ಮನಸ್ಸಿಗೆ ಹೊಡೆದಿತ್ತು. ಮೊದಲ ಬಾರಿಗೆ ಅವನು ಯೋಚಿಸಿದ, ನಾನು ಭಯಪಡುವುದು ವಿಫಲತೆಗಲ್ಲ, ವಿಜಾದಕ್ಕೆ. ಆ ದಿನ ಅವನು ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳಿಲ್ಲ, ರಾಜೀನಾಮೆ ಕೊಡ್ಲಿಲ್ಲ, ಜೀವನವನ್ನು ಒಂದೇ ದಿನದಲ್ಲಿ ಬದಲಾಯಿಸಲಿಲ್ಲ. ಅವನು ಮಾಡಿದ್ದು ಒಂದೇ, ಒಂದು ಸಣ್ಣ ಹೆಜ್ಜೆ. ಪುಸ್ತಕ ಬರಿಬೇಕಾ? ಒಂದು ಪುಟ ಮಾತ್ರ. ಕಲಿಬೇಕಾ? ಹತ್ತು ನಿಮಿಷ ಮಾತ್ರ. ವ್ಯಾಯಾಮ? ಐದು ನಿಮಿಷ ನಡೆ. ಅವನು ತನ್ನ ಜೊತೆ ಒಪ್ಪಂದ ಮಾಡ್ಕೊಂಡ: ಇಂದು Perfect ಬೇಡ, ಇಂದು ಸ್ವಲ್ಪ ಸಾಕು. ಮೊದಲ ದಿನ ಏನೂ ಅದ್ಭುತವಾಗಲಿಲ್ಲ, ಎರಡನೇ ದಿನವೂ ಅಲ್ಲ. ಆದರೆ ಕಾರ್ತಿಕ್ ಒಳಗೆ ಏನೋ ಬದಲಾಗ್ತಾ ಇತ್ತು. ಅವನು ಇನ್ನೂ ಹೇಳಲಿಲ್ಲ ನಾಳೆ. ಅವನು ಹೇಳಿದ್ದು ಇಂದು ಸ್ವಲ್ಪ. ಆ ಸ್ವಲ್ಪ ಪ್ರತಿದಿನ ಸೇರ್ತಾ ಹೋಯಿತು. ಹೆಜ್ಜೆ, ಅಭ್ಯಾಸ, ಆತ್ಮವಿಶ್ವಾಸ. ಒಂದು ದಿನ ಕಾರ್ತಿಕ್ ಕನ್ನಡಿಯ ಮುಂದೆ ನಿಂತು ನಗತಾ ಇದ್ದ. ಅವನ ಜೀವನ ಇನ್ನೂ Perfect ಅಲ್ಲ, ಸಮಸ್ಯೆಗಳು ಇನ್ನೂ ಇವೆ. ಆದರೆ ಅವನು ಈಗ ಓಡ್ತಾ ಇಲ್ಲ, ಅವನು ನಡೀತಾ ಇದ್ದಾನೆ. ಮರುದಿನ ಬೆಳಗ್ಗೆ ಅಲಾರಂ ಬಾರಿತು. ಈ ಬಾರಿ ಇನ್ನೂ ಸ್ವಲ್ಪ ಅನ್ನೋದಿಲ್ಲ. ಅವನು ಹಾಸಿಗೆಯಿಂದ ಕಾಲು ಕೆಳಗಿಟ್ಟ. ಅದು ದೊಡ್ಡ ಹೆಜ್ಜೆ ಅಲ್ಲ, ಆದರೆ ಅದು ನಿಜವಾದ ಹೆಜ್ಜೆ. ಏಕೆಂದರೆ ನೀನು ದೂರ ಹೋಗ್ಬೇಕಿಲ್ಲ, ಮುಂದಕ್ಕೆ ಒಂದು ಹೆಜ್ಜೆ ಇಟ್ಟರೆ ಸಾಕು. ಆ ಹೆಜ್ಜೆ ನಿನ್ನ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು.